ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಕೋರ್ಸ್ ಮೂರರಲ್ಲಿ ಬರುವಂತಹ ಬ್ಲಾಕ್ ನಾಲ್ಕರಲ್ಲಿ ಇರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ಹೇಳ್ತಾ ಹೋಗ್ತೇನೆ. ಬ್ಲಾಕ್ ನಾಲ್ಕರಲ್ಲಿ ನಗರ ಬೆಳವಣಿಗೆಯ ಸಿದ್ಧಾಂತಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಹದಿನೈದು ಅಂಕಕ್ಕೆ ಎರಡು ಬಾರಿ ಕೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತು ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಎರಡು ಬಾರಿ ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ನಗರ ಬೆಳವಣಿಗೆಯ ಸಿದ್ಧಾಂತಗಳು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ನಗರ ಸಮಸ್ಯೆಗಳು ಹತ್ತು ಅಂಕಕ್ಕೆ ಬಂದಿದೆ, ಹಾಗೆ ಹದಿನೈದು ಅಂಕಕ್ಕೂ ಕೂಡ ಬಂದಿರುವಂತಹ ಪ್ರಶ್ನೆ. ಇನ್ನು ನಗರ ಯೋಜನೆ ಬೆಳವಣಿಗೆ, ನಗರ ಯೋಜನೆ ಇತಿಹಾಸ ಹದಿನೈದು ಅಂಕಕ್ಕೆ, ನಗರ ಯೋಜನೆಯ ಉದ್ದೇಶವನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಇದರಲ್ಲಿ ಮೂರು ಘಟಕ, ಇದರಲ್ಲಿ ಕೂಡ ಮೂರು ಘಟಕಗಳನ್ನು ಓದ್ಕೊಳ್ಳಿ, ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಘಟಕಗಳಾಗಿದೆ. ಇನ್ನು ಅದರ ವಿವರಣೆಯನ್ನು ನಾನು ಇನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ಇವತ್ತು ನಾವು ಆರಂಭದಲ್ಲಿ ನಗರ ಬೆಳವಣಿಗೆಯ ಸಿದ್ಧಾಂತವನ್ನು ತಿಳ್ಕೊಳ್ಳುವ. ಇವತ್ತಿನ ವಿಡಿಯೋದಲ್ಲಿ ನಗರ ಬೆಳವಣಿಗೆಯ ಸಿದ್ಧಾಂತಗಳ ವಿವರಣೆಗಳನ್ನು ತಿಳ್ಕೊಳ್ಳುವ. ಪುಟ ಸಂಖ್ಯೆ ಮುನ್ನೂರ ನಲವತ್ತ ಮೂರಕ್ಕೆ ಬನ್ನಿ. ಪುಟ ಸಂಖ್ಯೆ ಮುನ್ನೂರ ನಲವತ್ತ ಮೂರರಲ್ಲಿ ನಗರ ಬೆಳವಣಿಗೆಯ ಸಿದ್ಧಾಂತಗಳಿದೆ. ನಗರ ಬೆಳವಣಿಗೆಯ ಸಿದ್ಧಾಂತಗಳಲ್ಲಿ ಮುಖ್ಯವಾಗಿ ನಗರ ಬೆಳವಣಿಗೆಯ ಸಿದ್ಧಾಂತಗಳಲ್ಲಿ ಬರುವಂತಹ ಪಾಯಿಂಟ್ಸ್ಗಳಂದರೆ ಕೇಂದ್ರ ವಲಯ ಸಿದ್ಧಾಂತ, ಲೂಪ್ ಅಥವಾ ಕೇಂದ್ರ ವ್ಯಾಪಾರ ವಲಯ, ಎರಡು ಮೂರು ಸ್ಥಿತ್ಯಂತರ ವಲಯ, ಮೂರು ಮೂರನೆಯ ವಲಯ ಅಥವಾ ಕಾರ್ಯನಿರತ ವಾಸದ ವಲಯ, ವಲಯ ನಾಲ್ಕು ಅಥವಾ ಮೇಲ್ವರ್ಗದ ಪ್ರದೇಶ, ಐದನೆಯ ವಲಯ ಅಥವಾ ದಾರಿಹೋಕ ವಲಯ. ಅದು ಇದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳು ಕೇಂದ್ರ ವಲಯ ಸಿದ್ಧಾಂತದಲ್ಲಿ ಬರುವಂತಹ ಪಾಯಿಂಟ್ಸ್ಗಳಾಗಿದೆ. ನಗರ ಬೆಳವಣಿಗೆಯ ಸಿದ್ಧಾಂತಗಳು ಒಂದು ಕೇಂದ್ರ ವಲಯ ಸಿದ್ಧಾಂತ, ಎರಡು ವಿಭಾಗೀಯ ಸಿದ್ಧಾಂತ ಮತ್ತು ವಲಯ ಸಿದ್ಧಾಂತ, ನಾಲ್ಕು ಬಹುರೂಪಿ ಕೇಂದ್ರೀಯ ಸಿದ್ಧಾಂತ, ನಾಲ್ಕು ನೈಸರ್ಗಿಕ ಕಾನೂನು ಸಿದ್ಧಾಂತ, ನೈಸರ್ಗಿಕ ಕಾನೂನು ಸಿದ್ಧಾಂತ. ಒಟ್ಟು ನಾಲ್ಕು ಸಿದ್ಧಾಂತಗಳನ್ನು ಕಾಣ್ಬೋದು ಸ್ನೇಹಿತರೆ ಇದರಲ್ಲಿ. ನಗರ ಬೆಳವಣಿಗೆಯ ಸಿದ್ಧಾಂತ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಸ್ಕಿಪ್ ಮಾಡಬೇಡಿ, ಆರಾಮದಲ್ಲಿ ಓದ್ಕೊಳ್ಳಿ, ಸುಲಭದಲ್ಲಿ ಅರ್ಥವಾಗುವ ರೀತಿಯಲ್ಲಿ ಕಲ್ತ್ಕೊಂಡ್ರೆ ಇದು ಏನೂ ಕಷ್ಟ ಇಲ್ಲ. ನಗರ ಬೆಳವಣಿಗೆ ಅಂದರೆ ಬೆಳವಣಿಗೆ ಆಗ್ತಾ ಇದೆ ಅಂತಹ ಒಂದು ನಗರಕ್ಕೆ ಕೆಲವೊಂದು ಸಿದ್ಧಾಂತಗಳಿದೆ. ನಗರವು ಯಾವ ಜಾಗದಲ್ಲಿ ಇರಬೇಕೆಂಬುದನ್ನು ನಿರ್ಧರಿಸಲು ಕೆಲವು ಅಂಶಗಳು ಪ್ರಮುಖವಾಗಿದೆ ಎಂಬುದನ್ನು ತಿಳಿಯುವ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ನಗರ ಪ್ರದೇಶದ ಒಳಗೆ ವಿವಿಧ ನೆರೆಹೊರೆಯವರ ವಿತರಣೆಯನ್ನು ಕೆಲವು ತತ್ವಗಳು ಅಂಶಗಳ ಆಧಾರದ ಮೇಲೆ ಅದನ್ನು ಹೇಳಲಾಗಿದೆ. ನಗರಗಳು ಬೇಕಾದ ರೀತಿಯಲ್ಲಿ ಬೆಳೆಯಲಾರವು. ನಗರದ ಭೌಗೋಳಿಕ ಬೆಳವಣಿಗೆಯು ನಿರ್ಧಾರವಾಗಬೇಕಾದರೆ ಪರಿಸರದ ಸನ್ನಿವೇಶಗಳು ಕೂಡ ಅನುಕೂಲಕರವಾಗಿರಬೇಕು. ಉದಾಹರಣೆಗೆ ನಗರಗಳ ಬೆಳವಣಿಗೆಯನ್ನು ನಿರ್ಧರಿಸುವ ಅಂಶಗಳೆಂದರೆ ಸರಿಯಾದ ವಾತಾವರಣ, ಹತ್ತಿರದಲ್ಲಿರುವ ನದಿಗಳು ಹರಿಯುವುದು, ವ್ಯಾಪಾರ ಮಾರ್ಗ, ಪ್ರಮುಖ ರೈಲ್ವೆ ಹಳಿಗಳು ಅದೆಲ್ಲ ಕೂಡ ಒಳಗೊಂಡಿರುವಂಥದ್ದು. ಈ ನಗರ ಬೆಳವಣಿಗೆಯ ಸಿದ್ಧಾಂತದಲ್ಲಿ ಯಾವ ಸಿದ್ಧಾಂತ ಎಲ್ಲ ಬರ್ತದೆ? ಒಟ್ಟು ನಾಲ್ಕು ಸಿದ್ಧಾಂತವನ್ನು ಕಾಣ್ಬೋದು. ಕೇಂದ್ರ ವಲಯ ಸಿದ್ಧಾಂತ, ನಾನು ಪಾಯಿಂಟ್ಸನ್ನು ಹೇಳ್ತಾ ಹೋಗ್ತೇನೆ, ಆ ಪಾಯಿಂಟ್ಸನ್ನು ನೀವು ರಿಪೀಟ್ ಮಾಡಿ, ಆ ಪಾಯಿಂಟ್ಸನ್ನು ನೀವು ಹೇಳ್ಕೊಳ್ಳಿ. ಕೇಂದ್ರ ವಲಯ ಸಿದ್ಧಾಂತ ಮೊದಲನೇದು ಕೇಂದ್ರ ವಲಯ ಸಿದ್ಧಾಂತ. ಎರಡು ವಿಭಾಗೀಯ ಸಿದ್ಧಾಂತ ಅಥವಾ ವಲಯ ಸಿದ್ಧಾಂತ. ಯಾವುದು? ಎರಡನೇದು ವಿಭಾಗೀಯ ಸಿದ್ಧಾಂತ ಅಥವಾ ವಲಯ ಸಿದ್ಧಾಂತ. ಮೂರು ಬಹುರೂಪಿ ಕೇಂದ್ರೀಯ ಸಿದ್ಧಾಂತ. ಏನು ಬರ್ತದೆ? ಬಹುರೂಪಿ ಕೇಂದ್ರೀಯ ಸಿದ್ಧಾಂತ. ನಾಲ್ಕನೇದು ಹಾಗೂ ಕೊನೆಯ ಸಿದ್ಧಾಂತ ನೈಸರ್ಗಿಕ ಕಾನೂನು ಸಿದ್ಧಾಂತ. ನೈಸರ್ಗಿಕ ಕಾನೂನು ಸಿದ್ಧಾಂತ. ಈ ನಾಲ್ಕು ಸಿದ್ಧಾಂತವನ್ನು ಸರಿಯಾಗಿ ಕಲಿತುಕೊಳ್ಳಿ. ನಾಲ್ಕು ಸಿದ್ಧಾಂತದ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಅದನ್ನು ಕಲಿಯಿರಿ. ಈ ಮೊದಲ ಕೇಂದ್ರ ವಲಯ ಸಿದ್ಧಾಂತದಲ್ಲಿ ಮತ್ತೆ ಕೆಲವು ಸಬ್ ಪಾಯಿಂಟ್ಸ್ಗಳನ್ನು ಕಾಣ್ಬೋದು. ಅದು ಕೇಂದ್ರ ವ್ಯಾಪಾರ ವಲಯ, ಸ್ಥಿತ್ಯಂತರ ವಲಯ, ಮೂರನೇ ವಲಯ ಅಥವಾ ಕಾರ್ಯನಿರತವಾಸದ ವಲಯ, ವಲಯ ನಾಲ್ಕು ಅಥವಾ ಮೇಲ್ವರ್ಗದ ಪ್ರದೇಶ, ಐದನೆಯ ವಲಯ ಅಥವಾ ದಾರಿಹೋಕ ವಲಯ. ಅದರಲ್ಲಿ ಒಂದು, ಎರಡು, ಮೂರು, ನಾಲ್ಕು ಇರ ವಲಯಗಳನ್ನು ಕಾಣ್ಬೋದು. ಕೇಂದ್ರ ವಲಯ ಸಿದ್ಧಾಂತ ಅಂದರೆ ಏನು? ಅರ್ನೆಸ್ಟ್ ಬರ್ಗೆಲ್ ಅವರ ನಗರ ಬೆಳವಣಿಗೆಯಲ್ಲಿ ಪ್ರಖ್ಯಾತ ಚಿಕಾಗೋ ಪಂಥವು ಪ್ರಮುಖವಾದುದು. ಬರ್ಗೆಸ್ ಅವರು ಈ ಸಿದ್ಧಾಂತವನ್ನು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಪ್ರಚಾರಪಡಿಸಿದ್ದಾರೆ. ಕೇಂದ್ರ ವಲಯ ಸಿದ್ಧಾಂತವನ್ನು ಯಾರು ಪ್ರಚಾರ ಮಾಡಿದ್ದಾರೆ? ಅದು ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲಿ ಬರ್ಗೆಸ್ ಅವರು ಈ ಸಿದ್ಧಾಂತವನ್ನು ಪ್ರಚಾರಪಡಿಸಿದ್ದಾರೆ ಎನ್ನುವಂಥದ್ದು ಬರೀರಿ. ನಂತರ ಕೇಂದ್ರ ವಲಯ ಸಿದ್ಧಾಂತದಲ್ಲಿ ಬರುವಂತಹ ಪಾಯಿಂಟ್ಸ್ಗಳು ಕೇಂದ್ರ ವ್ಯಾಪಾರ ವಲಯ. ಕೇಂದ್ರ ವ್ಯಾಪಾರ ವಲಯ ಅಂದರೆ ಅಲ್ಲಿ ವ್ಯಾಪಾರ ಮಳಿಗೆಗಳೇ ಇರುವಂಥದ್ದು. ಎಲ್ಲ ರೀತಿಯ ಮಳಿಗೆಗಳಿರ್ಬೋದು. ಅಲ್ಲಿ ಹೋಟೆಲ್ಗಳು, ಕಾಫಿ ಮಳಿಗೆಗಳು, ಸಿನಿಮಾ ಮಂದಿರಗಳು, ನಾಟಕ ಮಂದಿರಗಳು ಅದೆಲ್ಲ ಕೂಡ ಕೇಂದ್ರ ವ್ಯಾಪಾರ ವಲಯದ ಒಳಗೆ ಬರುವಂಥದ್ದು. ಸ್ಥಿತ್ಯಂತರ ವಲಯ. ಸ್ಥಿತ್ಯಂತರ ವಲಯ ಅಂದರೆ ಏನು? ಅಲ್ಲಿ ತಯಾರಿಕಾ ಕೇಂದ್ರವಾಗಿ ಇರುವಂಥದ್ದು. ಯಾವುದೇ ಒಂದು ತಯಾರಿಕೆಯನ್ನು ಅಲ್ಲಿ ಕೇಂದ್ರವಾಗಿ ಇಟ್ಟುಕೊಳ್ಳಿರುವಂಥದ್ದು. ಆದರೆ ಅಲ್ಲಿ ಜನರು ತಾತ್ಕಾಲಿಕವಾಗಿ ವಾಸಿಸ್ತಾರೆ, ಶಾಶ್ವತವಾಗಿ ಅಲ್ಲಿ ಇರುವುದಿಲ್ಲ ಯಾರು ಕೂಡ, ಅಲ್ಲಿ ತಾತ್ಕಾಲಿಕವಾಗಿ ವಾಸ ಮಾಡ್ತಾ ಇರ್ತಾರೆ. ಈ ವಲಯವು ಹಳೆಯ ಕಾರ್ಖಾನೆಯಲ್ಲಿ ಕಾರ್ಯನಿರ್ವಹಿಸುವ ಒಂದು ಒಳವಲಸಿಗರು ಹೆಚ್ಚಿನ ಬಾಡಿಗೆಯನ್ನು ಕೊಡಲಾಗದೆ ಅಲ್ಲಿ ವಾಸಿಸ್ತಾ ಇಲ್ಲ, ಅಲ್ಲಿ ಕೆಲಸವನ್ನು ಮಾಡಿ ನಂತರ ತಮ್ಮ ಮನೆಗಳಲ್ಲಿ ಹೋಗುವಂಥದ್ದು. ಇದು ಸ್ಥಿತ್ಯಂತರ ವಲಯ. ಮೂರನೆಯ ವಲಯ ಯಾವುದು ಬರ್ತದೆ ಅಥವಾ ಕಾರ್ಯನಿರತ ವಾಸದ ವಲಯ ಅಂದರೆ, ಇಲ್ಲಿ ಕಾರ್ಯನಿರತ ವಾಸದ ವಲಯ ಒಂದು ಕೆಲಸಗಳನ್ನು ಮಾಡುವಂಥದ್ದು ನೀಲಿ ಉಡುಗೆಯ ಕಾರ್ಯನಿರತರಾಗಿರ್ತಾರೆ. ಅವರು ಸಣ್ಣ ಪುಟ್ಟ ಮನೆಗಳಲ್ಲಿ ವಾಸ ಮಾಡ್ತಾ ಇರ್ತಾರೆ. ಆದರೆ ಅವರ ಮಕ್ಕಳು ಅತೀವ ಆಸೆಯನ್ನು ಹೊಂದಿರುವುದರಿಂದ ಉನ್ನತ ಶಿಕ್ಷಣಕ್ಕಾಗಿ ಅಥವಾ ಉತ್ತಮ ಅವಕಾಶಗಳಿಗಾಗಿ ಹೊರಗೆ ಹೋಗಿರ್ತಾರೆ.
ನಾಲ್ಕನೆಯ ವಲಯ ಅಥವಾ ಮೇಲ್ವರ್ಗದ ವಲಯ. ಇಲ್ಲಿ ಉತ್ತಮ ವರ್ಗದ ಪ್ರದೇಶ ಅಂತ ಹೇಳ್ಬೋದು. ಇಲ್ಲಿ ವಾಸಿಸುವ ಜನರು ಉತ್ತಮ ಆದಾಯ, ಸಣ್ಣ ವ್ಯಾಪಾರಸ್ಥರು, ವೃತ್ತಿಪರರು, ಮಾರಾಟಗಾರರು, ಅಧ್ಯಾಪಕರು, ಪೊಲೀಸರು, ಬಿಳಿ ಉಡುಗೆಯ ಉದ್ಯೋಗವನ್ನು ಹೊಂದಿರುವವರು ಎಲ್ಲರೂ ಕೂಡ ಇಲ್ಲಿ ವಾಸ ಮಾಡುವಂತಹವರಾಗಿರ್ತಾರೆ. ಐದನೇ ವಲಯ ಅಥವಾ ದಾರಿಹೋಕ ವಲಯ ಅಂದರೆ ಈ ಒಂದು ವಲಯದಲ್ಲಿ ಪ್ರಯಾಣ ಸವಲತ್ತುಗಳಿರುವಂಥದ್ದು. ಮೋಟಾರು ಕಾರುಗಳು, ನಗರ ಸಾರಿಗೆಗಳು, ದಾರಿ ಹೋಕರ ರೈಲುಗಳಿಂದ ಸ್ಥಾಪಿತಗೊಂಡಿರ್ತದೆ. ಇದು ದಿನನಿತ್ಯದ ಅವಶ್ಯಕತೆಗಳನ್ನು ಪೂರೈಸಲು ಬೇಕಾದ ಅಂಗಡಿ ಮತ್ತು ವಾಣಿಜ್ಯ ವಹಿವಾಟನ್ನು ಹೊಂದಿರುವುದಿಲ್ಲ. ನಗರವಾಸಿಗಳು ಪ್ರತಿನಿತ್ಯ ಅಗತ್ಯ ವಸ್ತುಗಳನ್ನು ಪಡೆಯಲು ಪ್ರಯಾಣವನ್ನು ಮಾಡುವಂಥದ್ದು. ದಾರಿ ಹೋಕ ವಲಯ ಅಥವಾ ಐದನೇ ವಲಯದಲ್ಲಿ ಏನು ಪ್ರಯಾಣವನ್ನು ಮಾಡುವಂತಹ ವ್ಯವಸ್ಥೆ ಇರುವಂಥದ್ದನ್ನು ಕಾಣ್ಬೋದು. ಇದೆಲ್ಲ ಕೂಡ ನಾವು ಕೇಂದ್ರ ವಲಯ ಸಿದ್ಧಾಂತದ ಒಳಗೆ ಬರುವಂಥ ಸಬ್ ಪಾಯಿಂಟ್ಗಳಾಗಿರುವಂಥದ್ದು. ಮೊದಲನೆಯ ಸಿದ್ಧಾಂತ ಕೇಂದ್ರ ವಲಯ ಸಿದ್ಧಾಂತ. ಅದರಲ್ಲಿ ಬರುವಂತಹ ಪಾಯಿಂಟ್ಸ್ಗಳು ಕೇಂದ್ರ ವ್ಯಾಪಾರ ವಲಯ, ಸ್ಥಿತ್ಯಂತರ ವಲಯ, ಮೂರನೆಯ ವಲಯ ಮೂರನೆಯ ವಲಯ, ನಾಲ್ಕನೆಯ ವಲಯ, ಐದನೆಯ ವಲಯ ಎನ್ನುವಂಥದ್ದು ಬರುವಂಥದ್ದು. ಇನ್ನು ಎರಡನೇ ಸಿದ್ಧಾಂತ ವಿಭಾಗೀಯ ಸಿದ್ಧಾಂತ ಅಥವಾ ವಲಯ ಸಿದ್ಧಾಂತ. ಈ ವಿಭಾಗೀಯ ಸಿದ್ಧಾಂತ ಮತ್ತು ವಲಯ ಸಿದ್ಧಾಂತವನ್ನು ಯಾರು ಸ್ಥಾಪಿಸಿದ್ದಾರೆ, ಪ್ರತಿಪಾದಿಸಿದ್ದಾರೆ ಅಂದರೆ ಹ್ಯೂಮರ್ ಹಯಟ್ ಅವರು. ಸಾವಿರದ ಒಂಬೈನೂರ ಇಪ್ಪತ್ತ ಆರರಲ್ಲಿ ಹ್ಯೂಮರ್ ಹಯಟ್ ಅವರು ವಿಭಾಗೀಯ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾರೆ. ಯಾವ ಕಾರಣದಿಂದಾಗಿ? ಪರಿಸರಾತ್ಮಕ ಬದಲಾವಣೆಗಳನ್ನು ಮಾಡಬೇಕು ಎನ್ನುವ ಕಾರಣದಿಂದಾಗಿ ವಿಭಾಗೀಯ ಸಿದ್ಧಾಂತ ಅಥವಾ ವಲಯ ಸಿದ್ಧಾಂತವನ್ನು ಮಾಡಿದ್ದಾರೆ. ಹ್ಯೂಮರ್ ಹಯಟ್ ಅವರು ಈ ವಿಭಾಗೀಯ ಸಿದ್ಧಾಂತದಲ್ಲಿ ಎರಡು ಪ್ರಮುಖ ಅಂಶಗಳನ್ನು ಹೇಳ್ತಾ ಇದ್ದಾರೆ. ಅದು ಯಾವುದು ಅಂದರೆ ಭೂಮೌಲ್ಯಗಳಿಂದ ನಿರ್ಧಾರಿತವಾದ ಭೌಗೋಳಿಕ ಪ್ರದೇಶ. ಈಗ ಒಂದು ನಮ್ಮ ಪ್ರದೇಶ ಭೂ ಮೌಲ್ಯಗಳಿಂದ ಅದನ್ನು ನಿರ್ಧಾರ ನಿರ್ಧಾರ ಮಾಡುವಂಥದ್ದು. ಇನ್ನೊಂದು ಪಾಯಿಂಟ್, ಪ್ರತಿಯೊಂದು ನಗರದ ನೈಸರ್ಗಿಕ ಉಪಯೋಗವು ಭೂಮಿಯ ಮೌಲ್ಯದ ಮೇಲೆ ನಿರ್ಧಾರವಾಗ್ತದೆ. ಆರಂಭ ಮೊದಲನೇ ಪಾಯಿಂಟ್, ಭೂಮೌಲ್ಯಗಳಿಂದ ನಿರ್ಧಾರಿತವಾದಂತಹ ಭೌಗೋಳಿಕ ಪ್ರದೇಶ. ಪ್ರತಿಯೊಂದು ನಗರ, ಎರಡನೇದು ಪ್ರತಿಯೊಂದು ನಗರದ ನೈಸರ್ಗಿಕ ಉಪಯೋಗಗಳು ಕೂಡ ಭೂಮಿಯ ಮೌಲ್ಯದ ಮೇಲೆ ನಿರ್ಧಾರವಾಗ್ತದೆ ಎನ್ನುವಂಥ ಎರಡು ಪಾಯಿಂಟ್ಸನ್ನು ಬರೆದು ವಿವರಿಸ್ತಾ ಹೋದ್ರಾಯಿತು. ಬಹುರೂ ಇನ್ನು ಮೂರನೇ ಮೇನ್ ಪಾಯಿಂಟ್ ಬಹುರೂಪಿ ಕೇಂದ್ರೀಯ ಸಿದ್ಧಾಂತ. ಇದನ್ನು ಯಾರು ಪ್ರತಿಪಾದಿಸಿದ್ದಾರೆ? ಇದನ್ನು ಚಾನ್ಸಿ ಹ್ಯಾರಿಸ್ ಮತ್ತು ಎಡ್ವರ್ಡ್ ಉಲ್ಮನ್ ಅವರು ಸಾವಿರದ ಒಂಬೈನೂರ ನಲವತ್ತ ಐದರಲ್ಲಿ ಪ್ರತಿಪಾದಿಸಿದ್ದಾರೆ. ಈ ಸಿದ್ಧಾಂತವು ಏಕಕೇಂದ್ರೀಯ ದೃಷ್ಟಿಕೋನದ ಪ್ರಕಾರ ನಗರವು ಕೇಂದ್ರೀಯ ತಿರುಳಿನ ಸುತ್ತ ಬೆಳೆಯುತ್ತದೆ ಎಂಬುದನ್ನು ತಿರಸ್ಕರಿಸಿದರು. ಹ್ಯಾರಿಸ್ ಉಲ್ಮನ್ ಅವರು ಪ್ರಮುಖವಾಗಿ ನಾಲ್ಕು ಅಂಶವನ್ನು ಇಲ್ಲಿ ಹೇಳ್ತಾರೆ. ಯಾವುದೆಲ್ಲ?
ಕೆಲವು ಬಗೆಯ ಚಟುವಟಿಕೆಗಳು ವಿಶೇಷವಾದ ಸಂಪನ್ಮೂಲಗಳ ಅವಶ್ಯಕತೆಯನ್ನು ಒತ್ತಿ ಹೇಳಿದೆ. ಕೈಗಾರಿಕೆ ಬೇಕಾದಂತಹ ವಿಶೇಷ ಕಚ್ಚಾ ಪದಾರ್ಥಗಳನ್ನು ಸರಬರಾಜು ಮಾಡುವ ಸಲುವಾಗಿ ಈ ಪ್ರದೇಶಗಳಲ್ಲಿ ನಗರಗಳು ತಲೆ ಎತ್ತಿದೆ. ಬೃಹತ್ ಉತ್ಪಾದನಾ ಕೈಗಾರಿಕೆ ಹೆದ್ದಾರಿಗಳ ಸಮೀಪದಲ್ಲಿ ತಲೆ ಎತ್ತಬಹುದು. ಹೀಗಾಗಿ ಬಹಳ ಸುಲಭವಾಗಿ ರೈಲ್ವೆ ನಿಲ್ದಾಣಗಳಿಗೆ ಸಂಪರ್ಕವಿರುವಂತೆ ನೋಡಿಕೊಂಡು ಕೆಲಸ ನಡೆಯುವ ಸ್ಥಳಕ್ಕೆ ಸರಿಯಾಗಿ ನೇರವಾಗಿ ಕಚ್ಚಾ ಪದಾರ್ಥಗಳನ್ನು ಸರಬರಾಜು ಮಾಡಬಹುದು ಮತ್ತು ಉತ್ಪಾದಿಸಿ ಸಿದ್ಧಪಡಿಸಿದ ವಸ್ತುಗಳನ್ನು ರವಾನೆ ಕೂಡ ಮಾಡಬಹುದು. ಅದಕ್ಕಾಗಿ ಕಟ್ಟಡಗಳು ವಿಶಾಲವಾಗಿದ್ದು ಕೆಳ ಅಂತಸ್ತಿನಲ್ಲೇ ಇರುವುದರಿಂದ ಅನೇಕ ಕೆಲಸಗಾರರು ತಮ್ಮ ಕೆಲಸಗಳನ್ನು ಯಾವಾಗಲೂ ಕೂಡ ಮಾಡಬಹುದು. ಇದೇ ರೀತಿಯಲ್ಲಿ ಎಲ್ಲ ಕೈಗಾರಿಕೆಗಳು ಕೂಡ ಜೊತೆಯಾಗಿ ಒಗ್ಗೂಡಬಹುದು. ಎರಡನೇ ಪಾಯಿಂಟ್, ಇಂತಹ ಚಟುವಟಿಕೆಗಳನ್ನು ಸಾಮೂಹಿಕವಾಗಿ ಒಗ್ಗೂಡಿಸಿ ಹತ್ತಿರವಿರುವುದರ ಲಾಭವನ್ನು ಪಡೆಯಬಹುದು. ಮೂರನೆಯದು, ಕೆಲವು ಚಟುವಟಿಕೆಗಳು ಒಂದನ್ನೊಂದು ಪೂರಕವಾಗಿ ಬದುಕಲಾರವು, ಅದರಿಂದ ಅದು ಒಂದಕ್ಕೊಂದು ಸಹಾಯವನ್ನು ಮಾಡ್ತದೆ. ನಾಲ್ಕನೇ ಪಾಯಿಂಟ್, ಅಧಿಕ ಮೌಲ್ಯದ ಭೂಮಿಯು ಕೆಲವು ಚಟುವಟಿಕೆಗಳನ್ನು ತಡೆಗಟ್ತದೆ. ಇದು ಬಹುರೂಪಿ ಕೇಂದ್ರೀಯ ಸಿದ್ಧಾಂತದಲ್ಲಿ ಬರುವಂತಹ ವಿಚಾರ. ಇನ್ನು ನಾಲ್ಕನೇ ಸಿದ್ಧಾಂತ, ಕೊನೆಯದಾದ ಸಿದ್ಧಾಂತ, ನೈಸರ್ಗಿಕ ಕಾನೂನು ಸಿದ್ಧಾಂತ. ನೈಸರ್ಗಿಕ ಕಾನೂನು ಸಿದ್ಧಾಂತವನ್ನು ಹಾರ್ವೆ ವಾರನ್ ಜೋರ್ಬಾ ಅವರು ಪ್ರತಿಪಾದಿಸಿದ್ದಾರೆ. ಇಲ್ಲಿ ಜೋರ್ಬರವರ ಪ್ರಕಾರ ನಗರವು ಮಾನವನು ಕೃತಕವಾಗಿ ಸೃಷ್ಟಿ ಮಾಡಿದುದಲ್ಲ, ಆದರೆ ಅದು ನೈಸರ್ಗಿಕ ಇತಿಹಾಸವನ್ನು ಹೊಂದಿರುವ ವಿಷಯವಾಗಿದೆ. ಪರ್ವತಗಳು, ನದಿಗಳು, ರಸ್ತೆಗಳು ಮಾತ್ರ ಇದೆಲ್ಲ ಮೊದಲೇ ಇತ್ತು. ಆ ಒಂದು ನೈಸರ್ಗಿಕವಾಗಿ ನಮ್ಮ ಭೂಮಿ ಅದೇ ರೀತಿಯಾಗಿತ್ತು, ಅದನ್ನು ಯಾರೂ ಮಾಡಿದ್ದಲ್ಲ ಅಂತ ಇಲ್ಲಿ ಅವರು ವಿವರಿಸ್ತಾ ಇದ್ದಾರೆ. ಈ ಇಷ್ಟು ಸಿದ್ಧಾಂತ ಇದರೊಳಗೆ ಬರ್ತದೆ. ಹಾಗೆ ಪುಟ ಸಂಖ್ಯೆ ಮುನ್ನೂರ ಐವತ್ತೆರಡರಲ್ಲಿ ಮುನ್ನೂರ ಐವತ್ತ ನಾಲ್ಕರಲ್ಲಿ ನೋಡಿ, ಅದನ್ನು ಶಾರ್ಟಾಗಿ ಅಥವಾ ಒಂದು ಸಣ್ಣ ಸರಳವಾಗಿ ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ನೀವು ನೋಡ್ಕೊಳ್ಬೋದು. ಇವಿಷ್ಟು ನಮ್ಮ ನಗರ ಬೆಳವಣಿಗೆಯ ಸಿದ್ಧಾಂತಗಳು. ನಗರ ಬೆಳವಣಿಗೆಯ ಸಿದ್ಧಾಂತಗಳು ಇನ್ನೊಮ್ಮೆ ಹೇಳ್ತಾ ಹೋಗ್ತೇನೆ. ಕೇಂದ್ರ ವಲಯ ಸಿದ್ಧಾಂತ, ವಿಭಾಗೀಯ ಸಿದ್ಧಾಂತ ಅಥವಾ ವಲಯ ಸಿದ್ಧಾಂತ, ಬಹುರೂಪಿ ಕೇಂದ್ರೀಯ ಸಿದ್ಧಾಂತ, ನೈಸರ್ಗಿಕ ಕಾನೂನು ಸಿದ್ಧಾಂತ ಎನ್ನುವಂತಹ ನಾಲ್ಕು ಪಾಯಿಂಟ್ಸ್ಗಳಿರುವಂಥದ್ದು. ಅದರಲ್ಲಿ ಕೇಂದ್ರ ವಲಯ ಸಿದ್ಧಾಂತದಲ್ಲಿ ಒಟ್ಟು ಐದು ಸಬ್ ಪಾಯಿಂಟ್ಸ್ಗಳಿದೆ. ಮೊದಲನೆಯ ವಲಯ ಕೇಂದ್ರ ವ್ಯಾಪಾರ ವಲಯ, ಸ್ಥಿತ್ಯಂತರ ವಲಯ, ಮೂರನೇ ವಲಯ, ನಾಲ್ಕನೇ ವಲಯ, ಐದನೇ ವಲಯ. ವಿಭಾಗೀಯ ಸಿದ್ಧಾಂತದಲ್ಲಿ ಎರಡು ಪಾಯಿಂಟ್ಸ್ಗಳು, ಭೂಮೌಲ್ಯಗಳಿಂದ ನಿರ್ಧಾರಿತವಾದ ಭೌಗೋಳಿಕ ಪ್ರದೇಶ, ಇನ್ನೊಂದು ಪ್ರತಿಯೊಂದು ನಗರ ನೈಸರ್ಗಿಕ ಉಪಯೋಗವು ಭೂಮಿಯ ಮೌಲ್ಯಗಳನ್ನು ನಿರ್ಧರಿಸುತ್ತದೆ. ಬಹುರೂಪಿ ಕೇಂದ್ರೀಯ ಸಿದ್ಧಾಂತ, ನೈಸರ್ಗಿಕ ಕಾನೂನು ಸಿದ್ಧಾಂತ. ಇವಿಷ್ಟು ನಮ್ಮ ನಗರ ಬೆಳವಣಿಗೆಯ ಸಿದ್ಧಾಂತದಲ್ಲಿ ಬರುವಂತಹ ಪಾಯಿಂಟ್ಸ್ಗಳಾಗಿದೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಮುಖ್ಯವಾದಂತಹ ಇನ್ನಷ್ಟು ಪ್ರಶ್ನೆಗಳ ವಿವರಣೆಗಳನ್ನು ತಿಳ್ಕೊಳ್ಳುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.